ಸರ್ ಹೇಳಿ ಸರ್ ಶ್ರೀ ಕ್ಷೇತ್ರ ಬಾಬು ಈ ಬಾಬು ನಮ್ಮ ಪುಣ್ಯಕ್ಷೇತ್ರ ಶ್ರೀ ಕ್ಷೇತ್ರ ಇಡೀ ವಿಶ್ವವೇ ಆರಾಧಿಸುವಂತ ಶ್ರೀ ಮಂಜುನಾಥನ ಪುಣ್ಯಸ್ಥಳ ಅಂತಂದ್ರೆ ಅದು ಧರ್ಮಸ್ಥಳ ಕ್ಷೇತ್ರ ಕರ್ನಾಟಕದ ಕನ್ನಡಿಗರಲ್ಲದೆ ವಿವಿಧ ರಾಜ್ಯದ ಅನೇಕ ಭಕ್ತಗಣ ಇವತ್ತು ಈ ಒಂದು ಸ್ಥಳಕ್ಕೆ ಅಂದರೆ ಪುಣ್ಯಸ್ಥಳಕ್ಕೆ ಬಂದು ನೆಲೆಸ್ತಕ್ಕಂಥದ್ದು ಅಥವಾ ಅಲ್ಲಿ ಹೋಗಿ ಮಂಜುನಾಥನ ಆಶೀರ್ವಾದ ಪಡ್ಕೊಂಡ್ಬರ್ತಕ್ಕಂಥದ್ನ ನಾವು ನೋಡಿದ್ದೇವೆ ಅಂಥ ಪುಣ್ಯಕ್ಷೇತ್ರದ ಬಗ್ಗೆ ಕೆಲವು ಯೂಟ್ಯೂಬರ್ಗಳು ಅಥವಾ ಕೆಲವು ಷಡ್ಯಂತ್ರ ಅಥವಾ ಪಿತೂರಿ ಮಾಡ್ತಕ್ಕಂಥ ಕೆಲವು ವ್ಯಕ್ತಿಗಳು ಅವರು ಬಹಳ ವರ್ಷಗಳಿಂದ ನಿರಂತರವಾಗಿ ದರ್ಶನ ಸ್ಥಳದ ಬಗ್ಗೆ ಒಂದು ಪಿತೂರಿಯನ್ನು ಸಂಚಲನ ಮಾಡ್ತಕ್ಕಂಥ ಗಮನಿಸಿದ್ರು ಸಹ ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ಅಪಪ್ರಚಾರಗಳು ಸುಳ್ಳು ಆರೋಪಗಳನ್ನ ಹೊರಿಸಿ ಆ ಪುಣ್ಯಕ್ಷೇತ್ರಕ್ಕೆ ಕಳಂಕ ತರುವಂಥ ಕೆಲಸಗಳನ್ನ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಅದನ್ನು ಖಂಡಿಸಿ ನಾವಿವತ್ತು ಜಯ ಕರ್ನಾಟಕ ಸಂಘಟನೆಯ ಪದಾಧಿಕಾರಿಗಳೆಲ್ಲರೂ ಸಹ ನಮ್ಮ ನಡೆ ಧರ್ಮಸ್ಥಳದ ಕಡೆ ಅಂತ ಹೇಳಿ ಆ ಧರ್ಮ ಇರ್ತಕ್ಕಂಥ ಪುಣ್ಯ ಸ್ಥಳಕ್ಕೆ ನಾವಿವತ್ತು ತೆರಳುತ್ತಾ ಇದ್ದೇವೆ ನಿನ್ನೆ ಮಾಧ್ಯಮಗಳಲ್ಲಿ ಒಂದಷ್ಟು ಸುದ್ದಿಗಳನ್ನು ನೋಡಿದಾಗ ಒಂದಷ್ಟು ಆಘಾತ ಆಯಿತು ಏಕೆಂತಂದರೆ ಯಾವ ಯಾವ ರೀತಿ ಒಂದಷ್ಟು ಚಿತ್ರಕತೆ ನಿರ್ದೇಶನ ಅದರ ಹಿನ್ನೆಲೆ ಯಾರ ನಿರ್ಮಾಪಕರು ಇದನ್ನು ಭಾಳ ಆಳವಾಗಿ ಪರಾಮರ್ಶಿಸಬೇಕಾಗುತ್ತೆ ಇವತ್ತು ನಮ್ಮ ಪೊಲೀಸ್ ಇಲಾಖೆ ಬಗ್ಗೆ ನಮಗೆ ಭಾಳ ನಂಬಿಕೆ ಇದೆ ಎಂಥಂಥ ಪ್ರಕರಣ ಭೇದಿಸ್ತಿರ್ತಕ್ಕಂಥವ್ರು ನಮ್ಮ ಕರ್ನಾಟಕ ಪೊಲೀಸ್ನವರು ಎಸ್ ಐ ಟಿ ತಂಡ ಈಗಾಗಲೇ ತನಿಖೆಯನ್ನು ಮುಂದುವರಿಸಿದೆ ಅಂತಹ ಸ್ಥಳದಲ್ಲಿ ಏನೆಲ್ಲ ಈ ರೀತಿಯ ಪಿತೂರುಗಳಿಂದ ನಡೀತದೆ ಪಿತೂರುಗಳಿಗೆ ಕಡಿವಾಣ ಹಾಕುವಂಥಕ್ಕೆ ನಾವಿವತ್ತು ಎಲ್ಲರೂ ಸಹ ಕನ್ನಡಿಗರು ಒತ್ತಾಯ ಮಾಡಬೇಕಾಗಿದೆ ಹಾಗಾಗಿ ನಾವೆಲ್ಲರೂ ಸಹ ವಿಶೇಷವಾದಂಥದ್ದು ಏನಂತಂದ್ರೆ ಕಷ್ಟ ಬಂದಾಗ ಸಂಕಟ ಬಂದಾಗ ವೆಂಕಟರಮಣ ಅಂತ ಏನು ಹೇಳ್ತೀವಿ ಹಾಗಾಗಿ ನಮ್ಮ ಮಂಜುನಾಥನ ಸನ್ನಿಧಿಲಿ ಒಂದು ಬೇಡಿಕೆ ಇಷ್ಟೆ ಇಂಥ ಕಳಂಕ ಯಾರಿಗೂ ಕೊಡಬೇಡಪ್ಪ ಯಾಕೆಂದ್ರೆ ಅಂತ ಪುಣ್ಯ ಕ್ಷಣ ಸ್ಥಳದಲ್ಲಿ ಸಾವಿರಾರು ಜನಕ್ಕೆ ಲಕ್ಷಾಂತರ ಜನಕ್ಕೆ ಅನ್ನದಾಸ ಆಗುತ್ತೆ ಶಿಕ್ಷಣ ಇದೆ ಆರೋಗ್ಯ ಇದೆ ದುಶ್ಚಟಗಳಿಗೆ ಬಲಿಯಾಗ್ತಕ್ಕಂಥವ್ರಿಗೆ ವ್ಯಸನಗಳನ್ನ ಮಾಡ್ತಕ್ಕಂಥದ್ದಿದೆ ಗ್ರಾಮ ಗ್ರಾಮಗಳಲ್ಲಿ ಒಂದು ಗ್ರಾಮೀಣಾಭಿವೃದ್ಧಿ ಆಗ್ಬೇಕು ಅಂತ ಹೇಳಿ ಹೆಣ್ಣು ಮಕ್ಕಳಿಗೆ ಇವತ್ತು ಸ್ವಾವಲಂಬಿಗಳಾಗಿ ಬದುಕಲಿಕ್ಕೆ ಒಂದು ಆತ್ಮಸ್ಥೈರ್ಯ ತುಂಬುವಂತ ಕಾರ್ಯಕ್ರಮಗಳು ಕೊಡ್ತಾ ಇದ್ದಾರೆ ಸರಳ ವಿವಾಹವನ್ನ ಮಾಡ್ತಕ್ಕಂಥ ದೊಡ್ಡ ಉದಾರತೆ ಅದಕ್ಕೊಂದು ಪರಂಪರೆ ಇದೆ ಧರ್ಮಸ್ಥಳ ಅಂತಂದ್ರೆ ಒಂದು ಎರಡು ವರ್ಷಗಳಲ್ಲಿ ಆಗಿದ್ದಂತಲ್ಲ ಅದಕ್ಕೆ ನಾನು ಹೇಳ್ತೇನೆ ಅಪಪ್ರಚಾರ ಮಾಡ್ತಕ್ಕಂಥವ್ರು ಬಹಳ ಈಸಿಯಾಗಿ ಮಾಡ್ಬಿಡ್ತಾರೆ ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ ಅನ್ನೋಂಗೆ ಈ ಕೊನೆಯ ಕೆಲವರು ಕೈಲಾದಂಥ ಹೇಡಿಗಳು ಕೊನೆಯ ಅವರದ ಅಸ್ತ್ರ ಏನಪ್ಪಾ ಅಂತಂದ್ರೆ ಅಪಪ್ರಚಾರ ಇಂಥ ಅಪಪ್ರಚಾರ ಮೂಲಕ ಪುಣ್ಯ ಸ್ಥಳವನ್ನ ಅಪವಿತ್ರಗೊಳಿಸುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ ಇದಕ್ಕೆ ಕಡಿವಾಣ ಹಾಕ್ಬೇಕು ಹೇಳಿ ಒತ್ತಾಯಿಸ್ತಾ ಇದ್ದೇವೆ